ಚನ್ನಸಂದ್ರ ಮುಖ್ಯ ರಸ್ತೆಯ ಎಸ್ಪಿಜಿ ಆಸ್ಪತ್ರೆ ಮೇಲೆ ಬುಧವಾರ ರಾತ್ರಿ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಜಿಲ್ಲಾಧಿಕಾರಿಗಳ ತಂಡ ಆಸ್ಪತ್ರೆಯಲ್ಲಿ ರೆಡ್ ಹ್ಯಾಂಡ್ ಆಗಿ ಭ್ರೂಣ ಪತ್ತೆ ಹಚ್ಚಿ ವಶಪಡಿಸಿಕೊಂಡಿದ್ದಾರೆ. ಆಸ್ಪತ್ರೆಯಲ್ಲಿ ಭ್ರೂಣ ಸಿಕ್ಕಿರುವುದು ರಾಜ್ಯದಲ್ಲಿಯೇ ಪ್ರಥಮ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಈ ನಡುವೆ ಅಧಿಕಾರಿಗಳ ದಾಳಿಯಾಗ್ತಿದ್ದಂತೆ ಆಸ್ಪತ್ರೆ ಮಾಲೀಕ ಶ್ರೀನಿವಾಸ್ ಪರಾರಿಯಾಗಿದ್ದಾನೆ. ಆಸ್ಪತ್ರೆ ಸೀಸ್ ಮಾಡುವುದಾಗಿ ಜಿಲ್ಲಾ ಆರೋಗ್ಯಾಧಿಕಾರಿಗಳು ತಿಳಿಸಿದ್ದಾರೆ.
ಮತ್ತು ಇಲ್ಲಿ ನಮ್ಮ ತಾಲೂಕಾ ಅಧಿಕಾರಿ, ಕುಟುಂಬ ಕಲ್ಯಾಣಾಧಿಕಾರಿ ಮತ್ತು ನಮ್ಮ ಡಿಸ್ಟ್ರಿಕ್ಟ್ ಇನ್ಸ್ಪೆಕ್ಷನ್ ಮಾನಿಟರಿಂಗ್ ಕಮಿಟಿ ಅಂತೀವಿ, ಆ ತಂಡ, ಲೀಗಲ್ ಲಾಯರ್ಸ್ ಇರ್ಬೋದು ಮತ್ತು ಬೇರೆ ಬೇರೆ ಡಾಕ್ಟರ್ಸ್ ಇರ್ಬೋದು, ಅವರು ಸಮೇತ ಇವತ್ತು ನಾವು ದಾಳಿ ಮಾಡಿ ಇದನ್ನು ಸೀಸ್ ಮಾಡ್ತಾಯಿದ್ದೀವಿ. ಇದು ಮೊಕದ್ದಮೆ ಪ್ರಕರಣ ದಾಖಲು ಮಾಡಿಕೊಂಡು ಮುಂದಿನ ಲಾಜಿಕಲ್ ಎಂಡಿಗೆ ತೊಗೊಂಡೋಗ್ಬೇಕು ಅನ್ನೋಂಥ ನಿಟ್ಟಿನಲ್ಲಿ ಪೊಲೀಸವರು ಫುಲ್ಲು ಸಪೋರ್ಟ್ ಇದೆ. ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅವ್ರು ಮಾತಾಡಿದಾಗ ಇಮಿಡಿಯೇಟಾಗಿ ಅವರು ಈ ಹೊಸಕೋಟೆ ಇನ್ಸ್ಪೆಕ್ಟರ್ ಕಳಿಸಿ ಅಲ್ಲಿ ಯಾವ ಥರ ಆಗಬೇಕು, ಅಲ್ಲಿ ಇನ್ನು ಒಂದು, ಯಾಕೆಂದರೆ ಇಲ್ಲಿ ಇರೋರು ಡಾಕ್ಟರ್ ಶ್ರೀನಿವಾಸನ್ ಅವ್ರ ಹೆಸರಲ್ಲಿ ನಾವು ಕೆ ಪಿ ಎಮ್ ಕೊಟ್ಟಿದ್ವಿ, ಅವರು ಅಬ್ಸ್ಕಾಂಡ್ ಆಗಿದ್ದಾರೆ, ನಾವು ಬಂದಾಗಿಂದ ಕಾಣಲಿಲ್ಲ, ಮೊಬೈಲ್ ಸ್ವಿಚ್ ಆಗಿದೆ ಅಂತಾರೆ. ಮತ್ತು ಮತ್ತು ಬೇರೆ ಯಾರು ಸ್ಟಾಫ್ ಇದ್ದಾರೆ ಅವ್ರು ಯಾರು ಬಾಯ್ ಬಿಡ್ತಾ ಇಲ್ಲ. ಹಾಗಾಗಿ ಪೊಲೀಸವ್ರ ಸಪೋರ್ಟು ತೊಗೊಂಡು ಅಲ್ಲಿ ಅವರಿಂದನೇ ಹೆಚ್ಚಿನ ತನಿಖೆ ಆಗೋದಕ್ಕೆ ಇವತ್ತು ಇದು ಮಾಡಿದ್ದೀವಿ.
ಆಯ್ತು, ಎರಡು ಸಿಕ್ಕಿದೆ ಒಂದು.
ಎರಡಿಲ್ಲ, ಒಂದೇ ಒಂದೇ ಒಂದು ಭ್ರೂಣ ಅದು ಸುಮಾರು ಹದಿನಾಲ್ಕಿಂದ ಹದಿನಾರು ವಾರ ಅಂತ ನಮ್ಮ ಡಾಕ್ಟ್ರು ಒಬ್ಬರು ಮಾನ್ಯ ಅಂದರೆ ಆ ಥರ ನಮ್ಮ ಮಾಹಿತಿ ಬಂದಿಲ್ಲ.
ಹಾಂ ಹಾಂ ಸರ್. ಹಾಂ. ಎಲ್ಲ.
ನಾವು ಇತ್ತೀಚೆಗಷ್ಟೇ ಒಂದು ಮೂರುವರೆ ತಿಂಗಳಿಂದ ನಾನು ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣಾಧಿಕಾರಿ ಜಾಯ್ನ್ ಆಗಿರೋದು ಈ ಜಿಲ್ಲೆಯಲ್ಲಿ. ಸೊ ಆ ಮಾಹಿತಿ ಇಲ್ಲ. ಬಟ್ ಇವೆಲ್ಲ ನೋಡಿದಾಗ ನಾವು ಒಂದು ಆ್ಯಕ್ಷನ್ ಪ್ಲ್ಯಾನ್ ಮಾಡಿಕೊಂಡು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಭಾಳಷ್ಟು ಒಂದು ಮೀಟಿಂಗ್ ಮಾಡಿ, district inspection monitoring committee meeting ಮಾಡಿ, ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಮೀಟಿಂಗ್ ಮಾಡಿ ಇವತ್ತು ಇಲ್ಲಿ ಈ ಥರ ಪತ್ತೆ ಆಗಿದೆ. ಮುಂದಿನ ಏನು ಮಾಡಬೇಕು ಲೀಗಲ್ ಆ್ಯಕ್ಷನ್ ನಾವು ತಗೊತೀವಿ. ಈಗ ಇಲ್ಲಿರೋ ಪೇಷಂಟ್ಸ್ನ ಯಾರು ಜನರಲ್ ಹಾಸ್ಪಿಟ್ಲು, ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲು ಹೊಸಕೋಟೆ ಅಡ್ಮಿಷನ್ಸ್ ಬೇಕಾಗಿರೋರನ್ನ ಶಿಫ್ಟ್ ಮಾಡಿ ಈ ಆಸ್ಪತ್ರೆನ ಸೀಸ್ ಮಾಡೋಕ್ಕೆ ಎಲ್ಲ ಪ್ರಕರಣ ಮುಂದುವರಿತಾ ಇದೆ.
Okay sir, thank you.
ಇನ್ನು ಹೊಸಕೋಟೆ, ದೇವನಹಳ್ಳಿ, ನೆಲಮಂಗಲ, ದೊಡ್ಡಬಳ್ಳಾಪುರ ಸೇರಿದಂತೆ ಹಲವು ಆಸ್ಪತ್ರೆಗಳ ಮೇಲೆ ಆರೋಗ್ಯಾಧಿಕಾರಿಗಳು ದಾಳಿ ಮಾಡಿ ಪರಿಶೀಲನೆ ನಡೆಸಿದರು. ಎಲ್ಲೂ ಭ್ರೂಣ ಪತ್ತೆ ಆಗಿರಲಿಲ್ಲ. ಹೊಸಕೋಟೆಯ ತಿರುಮಲಶೆಟ್ಟಹಳ್ಳಿ ಚನ್ನಸಂದ್ರ ಮುಖ್ಯ ರಸ್ತೆಯ ಎಸ್ಪಿಜಿ ಆಸ್ಪತ್ರೆಯ ಮೇಲೆ ದಾಳಿ ಮಾಡಿ ಶೋಧನಾ ಕಾರ್ಯ ಮಾಡಿದ್ದಾರೆ. ಈ ವೇಳೆ ಡಸ್ಟ್ ಬಿನ್ನಲ್ಲಿ ಸುಮಾರು ಹದಿನಾಲ್ಕರಿಂದ ಹದಿನಾರು ವಾರಗಳ ಹೆಣ್ಣು ಭ್ರೂಣ ಪತ್ತೆಯಾಗಿದೆ. ಒಂದೇ ದಿನ ಎರಡು ಭ್ರೂಣ ಪತ್ತೆಯಾಗಿರೋ ಬಗ್ಗೆ ಸ್ಥಳೀಯರಿಂದ ಅಧಿಕಾರಿಗಳಿಗೆ ಮಾಹಿತಿ ಸಿಕ್ಕಿದೆ. ಸದ್ಯ ಅಧಿಕಾರಿಗಳಿಗೆ ರೆಡ್ ಹ್ಯಾಂಡ್ ಆಗಿ ಒಂದು ಭ್ರೂಣ ಸಿಕ್ಕಿದೆ. ಭ್ರೂಣವನ್ನು ಪ್ಯಾಕ್ ಮಾಡಿ ಹೆಚ್ಚಿನ ತನಿಖೆಗಾಗಿ ಲ್ಯಾಬ್ಗೆ ರವಾನೆ ಮಾಡಲಾಗಿದೆ. ಈ ಬಗ್ಗೆ ಸ್ಥಳೀಯ ತಿರುಮಲಶೆಟ್ಟಿಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಭ್ರೂಣ ಹತ್ಯೆಗೆ ಸಂಬಂಧಪಟ್ಟ ಪೋಷಕರ ವಿರುದ್ಧವೂ ಕ್ರಮ ಕೈಗೊಳ್ಳಲಾಗುವುದು ಎಂದು ಜಿಲ್ಲಾ ಆರೋಗ್ಯಾಧಿಕಾರಿಗಳು ತಿಳಿಸಿದ್ದಾರೆ. ಆಸ್ಪತ್ರೆಯಲ್ಲಿ ಸಿಕ್ಕಿರುವ ಭ್ರೂಣ ಹೆಣ್ಣು ಮಗುವಿನದ್ದು ಎಂಬ ಅಂಶ ಪ್ರಾಥಮಿಕ ತನಿಖೆ ವೇಳೆ ಗೊತ್ತಾಗಿದೆ. ಸದ್ಯ ಆಸ್ಪತ್ರೆಯ ರೋಗಿಗಳನ್ನು ಬೇರೆಡೆ ಸ್ಥಳಾಂತರಿಸಿ ಲ್ಯಾಬ್ ಹಾಗೂ ಆಸ್ಪತ್ರೆನ ಸೀಸ್ ಮಾಡುವುದಾಗಿ ಆರೋಗ್ಯಾಧಿಕಾರಿಗಳು ತಿಳಿಸಿದ್ದಾರೆ. ಇತ್ತೀಚೆಗೆ ಒಂದು ಕಡೆ ಭ್ರೂಣ ಹತ್ಯೆ ಪ್ರಕರಣಗಳು ಭಾರೀ ಸದ್ದು ಮಾಡುತ್ತಿರುವ ಬೆನ್ನಲ್ಲೇ ಭ್ರೂಣ ಹತ್ಯೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿರುವುದು ತೀವ್ರ ಕುತೂಹಲ ಕೆರಳಿಸಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಚೆನ್ನಾಪುರದ ಬಳಿಯ ಎಸ್ಪಿಜಿ ಆಸ್ಪತ್ರೆಯಲ್ಲಿ ಭ್ರೂಣ ಹತ್ಯೆ ಪ್ರಕರಣ ಸಂಬಂಧ ಮೂವರನ್ನು ಬಂಧಿಸಿ ವಿಚಾರಣೆ ಮಾಡಲಾಗುತ್ತಿದೆ ಎಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿ ಶಿವಕುಮಾರ್ ಹೇಳಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಭ್ರೂಣ ಹತ್ಯೆ ಪ್ರಕರಣಗಳು ಪತ್ತೆಯಾದ ಬೆನ್ನಲ್ಲೇ ಜಿಲ್ಲೆಯ ಅಧಿಕಾರಿಗಳ ಸಭೆ ನಡೆಸಿ ಜಿಲ್ಲೆಯ ಖಾಸಗಿ ಆಸ್ಪತ್ರೆ, ಕ್ಲಿನಿಕ್, ಲ್ಯಾಬ್ಗಳ ಮೇಲೆ ದಾಳಿ ನಡೆಸುವಂತೆ ನಿರ್ದೇಶನ ನೀಡಲಾಗಿತ್ತು ಎಂದರು. ಈ ವಿಚಾರವಾಗಿ ಹೊಸಕೋಟೆಯ ಪಿಎಚ್ಜಿ ಆಸ್ಪತ್ರೆ ಮೇಲೆ ದಾಳಿ ನಡೆಸಿ ಪರಿಶೀಲನೆ ನಡೆಸಿದಾಗ ಸುಮಾರು ಹದಿನಾರು ವಾರಗಳ ಹೆಣ್ಣು ಮಗುವಿನ ಭ್ರೂಣ ಪತ್ತೆಯಾಗಿದೆ. ಇದರಿಂದ ಆಸ್ಪತ್ರೆಯಲ್ಲಿ ಭ್ರೂಣ ಹತ್ಯೆ ಮಾಡಿರೋದು ಮೇಲ್ನೋಟಕ್ಕೆ ಖಾತರಿಯಾಗಿದೆ. ಘಟನೆ ನಂತರ ಆಸ್ಪತ್ರೆ ಮಾಲೀಕ ಹಾಗೂ ವೈದ್ಯ ಶ್ರೀನಿವಾಸ್ ತಲೆಮರೆಸಿಕೊಂಡಿದ್ದಾನೆ ಎಂದರು. ಆಸ್ಪತ್ರೆಯಲ್ಲಿದ್ದ ಮೂವರು ಸಿಬ್ಬಂದಿಯನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಲಾಗುತ್ತಿದೆ ಎಂದು ಜಿಲ್ಲಾಧಿಕಾರಿಗಳು ತಿಳಿಸಿದ್ದಾರೆ.
ಅಲ್ಲಿ ತಮಗೆಲ್ಲರೂ ಗಮನಿಸಿರೋ ಹಾಗೆ ಮಂಡ್ಯ ಜಿಲ್ಲೆಯಲ್ಲಿ ಆಗಿರೋಂಥದ್ದು ತಮ್ಮ ಗಮನಕ್ಕೆ ಇದೆ. ಆ ಹಿನ್ನೆಲೆಯಲ್ಲಿ ಆರೋಗ್ಯ ಇಲಾಖೆಯಿಂದ ಮತ್ತು ಎಲ್ಲ ಜಿಲ್ಲಾಡಳಿತಕ್ಕೆ ಒಂದು ನಿರ್ದೇಶನ ಇತ್ತು. ನಾವು ಸಹ ಪ್ರತಿಯೊಂದು ಸ್ಕ್ಯಾನಿಂಗ್ ಸೆಂಟರ್ಗಳನ್ನ ತಪಾಸಣೆ ಮಾಡಬೇಕು ಅನ್ನುವಂಥದ್ದಿತ್ತು. ಸೊ ಆ ದೃಷ್ಟಿಯಲ್ಲಿ ನಮ್ಮ ಡಿ ಎಚ್ ಒ ಮತ್ತು ನಮ್ಮ ಹೆಲ್ತ್ ಆ್ಯಂಡ್ ಫ್ಯಾಮಿಲಿ ವೆಲ್ಫೇರ್ ಆಫೀಸರ್ಗೆ ಎಲ್ಲ ನಮ್ಮ ಸ್ಕ್ಯಾನಿಂಗ್ ಸೆಂಟರ್ಗಳನ್ನು ತಪಾಸಣೆ ಮಾಡಲಿಕ್ಕೆ ಒಂದು ನಿರ್ದೇಶನ ಕೊಟ್ಟು ಅವ್ರಿಗೆ ಆಥರೈಸೇಷನ್ ಕೂಡ ಮಾಡಿದ್ದೆ ಲಾಸ್ಟ್ ವೀಕ್ನಲ್ಲಿ. ಆ ಹಿನ್ನೆಲೆಯಲ್ಲಿ ಒಂದು ಪರಿಶೀಲನೆಗೆ ಹೋದಾಗ ಹೊಸಕೋಟೆನಲ್ಲಿ ತಿರುಮಲ ಶೆಟ್ಟಿಹಳ್ಳಿನಲ್ಲಿರ್ತಕ್ಕಂಥ ಎಸ್ ಪಿ ಜಿ ಆಸ್ಪತ್ರೆಯಲ್ಲಿ ಒಂದು ಭ್ರೂಣವನ್ನು ಅಂದರೆ ಒಂದು ಡಸ್ಟ್ಬಿನ್ನಲ್ಲಿ ಹಾಕಿರೋಂಥದ್ದು ಒಂದು ಭ್ರೂಣ ಪತ್ತೆಯಾಗಿದೆ. ಅದು ಹೆಣ್ಣು ಮಗುವಿನ ಭ್ರೂಣ ಆಗಿರ್ತದೆ.
ಹಾಂ ಸರ್.
ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕಲೆ ಹಾಕಲಿಕ್ಕೆ ನಮ್ಮ ಎಲ್ಲ ಇಲಾಖೆ ಅಧಿಕಾರಿಗಳು ಪ್ರಯತ್ನ ಮಾಡಿದ್ದಾರೆ. ಆದರೆ ಅಲ್ಲಿ ಸರಿಯಾದ ದಾಖಲೆಗಳನ್ನು ಆಸ್ಪತ್ರೆಯವರು ಒದಗಿಸಿಲ್ಲ. ಆಸ್ಪತ್ರೆಯ ಮಾಲೀಕರು ಅಲ್ಲಿ ಇಲ್ಲ. ಬೇರೆ ಸ್ಟಾಫ್ ಇರೋವಂಥವ್ರು, ಸ್ಟಾಫ್ ನರ್ಸ್ ಅಂಥವ್ರು ಮೂರು ಜನ ಈಗ ಇದ್ದಾರೆ. ಅವರು ಪೊಲೀಸರು ಪೊಲೀಸರವರ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಮತ್ತು ಎಫ್ ಐ ಆರ್ ಕೂಡ ನಾವು ಮಾಡಿದ್ದೇವೆ, ಅವ್ರ ಮೇಲೆ ಮೊಕದ್ದಮೆ ಕೂಡ ದಾಖಲಿಸಿದ್ದೇವೆ. ಉಳಿದಂತೆ ಸ್ಟೇಟ್ ಹೆಡ್ ಕ್ವಾರ್ಟ್ರಿಂದ, ಹೆಲ್ತ್ ಡಿಪಾರ್ಟ್ಮೆಂಟಿಂದ ಎಲ್ಲ ಸಂಬಂಧಪಟ್ಟಂಥ ಅಧಿಕಾರಿಗಳು, ಲೀಗಲ್ ಆಫೀಸರ್ಸ್ ಎಲ್ಲರೂ ಅಲ್ಲಿ ತಂಡಕ್ಕೆ ಬ ಸ್ಥಳಕ್ಕೆ ಬಂದು ಪರಿಶೀಲನೆಯನ್ನು ಮಾಡ್ತಾ ಇದ್ದಾರೆ. ಮಾಡಿ ಪ್ರಕರಣವನ್ನು ಈಗಾಗಲೇ ದಾಖಲು ಮಾಡಲಾಗಿದೆ. ಇನ್ವೆಸ್ಟಿಗೇಷನ್ನು ಮುಂದುವರಿಯುತ್ತೆ. ಮತ್ತು ಅಲ್ಲಿ ಇರ್ತಕ್ಕಂಥ ಸಿ ಸಿ ಟಿ ವಿ ಮತ್ತೊಂದನ್ನು ಡಿ ವಿ ಆರ್ಗಳನ್ನ ಕೂಡ ಸೀಸ್ ಮಾಡಲಾಗಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಎಸ್ ಪಿ ಅವ್ರ ಗಮನಕ್ಕೂ ಇದೆ, ನಾನು ಮಾತನಾಡಿದ್ದೇನೆ. ನಮ್ಮ ಡಿ ಎಚ್ ಅವ್ರಿಗೆ ನಿನ್ನೆ ಕಳಿಸಿದ್ದೆ. ಎಂಟೈರ್ ಸ್ಟೇಟ್ ನೋಡಲ್ ಆಫೀಸರ್ಸ್ ಕೂಡ ಅಲ್ಲಿ ಬಂದಿದ್ದಾರೆ. ನಾವು ಇದನ್ನು ಬಹಳ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದೇವೆ. ಸೊ ಈ ಪ್ರಕರಣವನ್ನು ಸಂಪೂರ್ಣವಾಗಿ ಒಂದು ನಮ್ಮ ಗಮನಕ್ಕೆ ಇವಾಗ ಬಂದಿದೆ. ಸೊ ಅದಕ್ಕೆ ಸಂಬಂಧಪಟ್ಟಂಥ ದಾಖಲೆಗಳು ಸಿಕ್ಕಿಲ್ಲ. ಈಗ ಒಂದು ಈಗ ಸ್ಕ್ಯಾನಿಂಗ್ ಮಾಡಿದಾಗ ಮಕ್ಕಳಲ್ಲಿ ಭ್ರೂಣದಲ್ಲಿ ಏನಾದರೂ ಅನಾಮಲಿ ಇದ್ದರೆ ಅದನ್ನು there is something called medical termination of pregnancy ಅಂತ ಬರ್ತದೆ. ಅಂಥದಕ್ಕೆ ಕಾನೂನಲ್ಲಿ ಅವಕಾಶ ಇರ್ತದೆ. ಅಂಥದ್ದು ದಾಖಲೆಗಳನ್ನು ಅವರೇನೂ ಒದಗಿಸಿಲ್ಲ. ಅಲ್ಲಿ ಯಾವುದೇ ದಾಖಲೆಗಳನ್ನು ಮೇಂಟೈನ್ ಮಾಡೋದು ಇದುವರೆಗೂ ನಮಗೆ ಲಭ್ಯ ಆಗಲಿಲ್ಲ. ಹಾಗಾಗಿ ಅದು ಮೇಲ್ನೋಟಕ್ಕೆ ಅದು ಭ್ರೂಣ ಹತ್ಯೆ ಇರ್ಬೋದು ಅಂತ ಅಂದ್ಬಿಟ್ಟು ನಾವು ಪ್ರಕರಣವನ್ನು ದಾಖಲು ಮಾಡಿ ಇನ್ವೆಸ್ಟಿಗೇಷನ್ನ ಪೊಲೀಸ್ನವರು ಮುಂದುವರಿಸ್ತಾರೆ.
Satish, C T V news, Devanahalli.